ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ಬೆಕಿನಾಳ ಗ್ರಾಮದಲ್ಲಿ ಬ್ಲೂ ಟೈಗರ್ಸ್ ಗಜಾನನ ಯುವಕ ಮಂಡಳಿ ವತಿಯಿಂದ ಗಜಾನನ ಉತ್ಸವಕ್ಕಾಗಿ ಬ್ಲೂ ಟೈಗರ್ ಯುವಕರು ಹಣವನ್ನ ಜಮಾ ಮಾಡಿ ಗಜಾನನ ಉತ್ಸವವನ್ನ ಮಾಡಿ ಉಳಿದ ಹಣವನ್ನ ವಿದ್ಯಾರ್ಥಿಗಳ ಕಷ್ಟಕಾಲಕ್ಕೆ ಅನುಕೂಲವಾಗಬೇಕು ಎಂಬ ಉದ್ದೇಶದಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಪುಸ್ತಕ ಮತ್ತು ಪೆನ್ನನ್ನು ವಿತರಿಸಿದರು. ಡಿಜೆ ಸೌಂಡ್ಗೆ ವ್ಯರ್ಥ ಮಾಡುವ ಬದಲು ವಿದ್ಯಾರ್ಥಿಗಳಿಗೆ ಓದಲು ಬರೆಯಲು ಸಹಾಯಕ್ಕೆ ನಾವು ಸದಾ ಸಿದ್ಧ ಎಂದು ತೋರಿಸಿಕೊಟ್ಟ ನಮ್ಮ ಬ್ಲೂ ಟೈಗರ್ಸ್ ಯುವಕ ಸಂಘದ ಬೆಕಿನಾಳ ಯುವಕರು ಮಾದರಿಯಾಗಿದ್ದಾರೆ. ಗ್ರಾಮದ ಹಿರಿಯರು ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಹಕಾರದೊಂದಿಗೆ ಈ ರೀತಿ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ವರದಿ ಮನೋಹರ್ ಕಟ್ಟಿಮನಿ, ಎಂಟಿವಿ ನ್ಯೂಸ್.
ಎಲ್ಲರಿಗೂ ಕೂಡ ಆಶ್ಚರ್ಯ ಆಗ್ತಾ ಇರ್ಬೋದು, ಇವತ್ತಿನ ದಿವಸ ಜನವರಿ 26 ಅಲ್ಲ, ಆಗಸ್ಟ್ 15 ಅಲ್ಲ, ಯಾಕೆ ಎಲ್ಲ ಯುವಕರು ಬಂದು ಆ ಪುಸ್ತಕ ವಿತರಣೆ ಮಾಡ್ತಾ ಇದ್ದಾರೆ ಅಂತ. ಆತ್ಮೀಯರೇ, ಮೊನ್ನೆ ದಿವಸ ನಾವು ಗಣೇಶ ವಿಸರ್ಜನೆ ಮಾಡಬೇಕಾದ್ರೆ ಕಾರಣಾಂತರಗಳಿಂದ ನಮ್ಮ ಸಮಾಜದಲ್ಲೇ ಒಬ್ಬ ವ್ಯಕ್ತಿ ವಿಧಿವಶವಾಗಿರೋದ್ರಿಂದ ನಮ್ಮ ಹಿರಿಯರ ಅಪ್ಪಣೆ ಮೇರೆಗೆ, ಹಿರಿಯರ ತೀರ್ಪಿನ ಮೇರೆಗೆ ನಾವು ಆ ಒಂದು ವಿಸರ್ಜನೆಯನ್ನ ಶಾಂತ ರೀತಿಯಾಗಿ ಕಳಿಸ್ಕೊಟ್ಟಿವಿ ಗಣೇಶನನ್ನ. ಆ ಒಂದು ಉದ್ದೇಶ, ಅದೇ ಒಂದು ಕಾರಣದಿಂದ ಉಳಿದಂತ ಒಂದು ಹಣವನ್ನ ನಾವು ಯಾವುದೇ ರೀತಿಯಾಗಿ ವ್ಯರ್ಥ ಮಾಡದೆ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅನ್ನೋಂಥ ಒಂದು ಉದ್ದೇಶದಿಂದ ನಮ್ಮ ಯುವಕರು, ಬ್ಲೂ ಟೈಗರ್ಸ್ ಯುವಕ ಮಂಡಳಿಯ ಒಂದು ಸದಸ್ಯರು ಆಗಿರ್ಬೋದು, ಅಧ್ಯಕ್ಷರು, ಹಾಗೆ ನಮ್ಮ ಸಮಾಜದ ಹಿರಿಯರು ಕೂಡ ಎಲ್ಲರೂ ಕೂಡ ಈ ಒಂದು ಸಂದೇಶವನ್ನ ಕೊಟ್ಟರು. ಆ ಒಂದು ನಾವೆಲ್ಲರೂ ಕೂಡ ಬ್ಲೂ ಟೈಗರ್ಸ್ನ ಯುವಕ ಮಂಡಳಿ ಎಲ್ಲ ಸದಸ್ಯರು ಕೂಡ ನಾವು ಚರ್ಚೆ ಮಾಡಿದಾಗ ಆ ಒಂದು ಸಮಾಜದಿಂದ ಸಮಾಜಕ್ಕೆ ಎನ್ನುವಂಥ ಪರಿಕಲ್ಪನೆ ಅಡಿಯಲ್ಲಿ ಅದರ ಒಂದು ಭಾಗವಾಗಿ ಒಂದು ನಮ್ಮ ಕನ್ನಡ ಶಾಲೆಗೆ, ಕನ್ನಡ ಶಾಲೆಯ ಮಕ್ಕಳಿಗೆ ನಾವೆಲ್ಲರೂ ಕೂಡ ಉಚಿತ ಪೆನ್ನು ಮತ್ತು ಪುಸ್ತಕಗಳನ್ನು ವಿತರಣೆ ಮಾಡ್ಬೇಕಂತೇಳಿ ನಾವೆಲ್ಲರೂ ಕೂಡ ಸಂಕಲ್ಪ ಪಟ್ವಿ. ಆ ಒಂದು ಉದ್ದೇಶದಿಂದ ಇವತ್ತಿನ ದಿವಸ ದಯವಿಟ್ಟು ಎಲ್ಲ ಶಿಕ್ಷಕರಿಂದ ಆಗಿರ್ಬೋದು, ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಒಂದು ನಮ್ಮ ಚಿಕ್ಕ ಕೊಡುಗೆಯನ್ನ ಪ್ರೀತಿಯಿಂದ ಸ್ವೀಕಾರ ಮಾಡಬೇಕಾಗಿ ತಮ್ಮ
ಗ್ರಾಮದ ಬ್ಲೂ ಟೈಗರ್ಸ್ ಯುವಕ ಮಂಡಳಿ ವತಿಯಿಂದ ಗಣೇಶ ಒಂದು ಹಬ್ಬದ ನಿಮಿತ್ತವಾಗಿ ಆ ಗಣೇಶ ವಿಸರ್ಜನೆಯ ನಂತರ ಆ ಗಣೇಶ ಹಬ್ಬಕ್ಕೆ ಕೂಡಿಸಿರ್ತಕ್ಕಂತಹ ಒಂದು ಹಣವನ್ನ ಬಹಳಷ್ಟು ಯೋಚನೆ ಮಾಡಿ ಮಕ್ಕಳಿಗೆ ಹಣ ದುರುಪಯೋಗ ಆಗಬಾರ್ದು, ಪುಸ್ತಕಗಳನ್ನ ವಿತರಿಸುವ ಕೆಲಸವನ್ನ ಆ ಯುವಕ ಮಂಡಳಿಯ ಸದಸ್ಯರು ಮತ್ತು ಹಿರಿಯರು, ಸಹೋದರರು ಮಾಡಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಮುದ್ದು ವಿದ್ಯಾರ್ಥಿಗಳ ಪರವಾಗಿ, ಪಾಲಕರ ಪರವಾಗಿ, ನಮ್ಮ SDMCಯ ಪದಾಧಿಕಾರಿಗಳ ಪರವಾಗಿ, ನನ್ನೆಲ್ಲ ಗುರುವೃಂದದ ಪರವಾಗಿ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ಇವತ್ತು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಇದೊಂದು ವಿನೂತನ ಪ್ರಯೋಗ. ಈಗ ನಾವು ಬಂದು 5-6ನೇ ವರ್ಷ ಆಯ್ತು. ಇಂತಹ ಒಂದು ಹೊಸ ಹೊಸ ಪ್ರಯೋಗಗಳು ಈ ಬೆಕಿನಾಳದ ಯುವಕ ಮಂಡಳಿಯಿಂದ ವಿದ್ಯಾರ್ಥಿಗಳಿಗೆ ಹೀಗೆ ಮತ್ತು ಶಾಲೆಗೆ ತಮ್ಮ ಸಹಕಾರ ಹೀಗೆ ಇರಲಿ ಅಂತಕ್ಕಂಥ ಮಾತನ್ನ ಹೇಳಿ, ಹೀಗೆ ಒಂದು ಪ್ರೋತ್ಸಾಹದಾಯಕ ಒಂದು ಕೊಡುಗೆಗಳನ್ನು ನೀಡ್ತಾ ಇದ್ರೆ ಸರ್ಕಾರಿ ಶಾಲೆಯಲ್ಲಿ ಕಲಿತಕ್ಕಂತಹ ಬಡ ಮಕ್ಕಳಿಗೆ ಬಹಳಷ್ಟು ತುಂಬಾ ಸಹಾಯ ಆಗುತ್ತೆ. ಆ ಒಂದು ಕೆಲಸವನ್ನ ಯುವಕ ಮಂಡಳಿಯವರು ಮುಂದುವರಿಸಿಕೊಂಡು ಹೋಗ್ಲಿ ಅಂತ ಆಶಿಸ್ತಾ, ತಮಗೆ ನಮ್ಮೆಲ್ಲ ಗುರು ವೃಂದದ ಪರವಾಗಿ, ಮುದ್ದು ವಿದ್ಯಾರ್ಥಿಗಳ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಅಭಿನಂದನೆ.
When star falls into the sky and summer was a lie, going to the end of time, I can see the deadlight eyes were perfect. Is it really the end? Just like a stranger, so far away from me. You said you're running for me.